ನನ್ನ ಲಿಮಿಟ್ ಇದೆ ಅಂತ ಹಾಗೆ ಶುರುವಾಗುತ್ತೆ ಅದೆಲ್ಲ. ಕೊನೆಗೆ ಒಂದಾಯಿತು, ಎರಡಾಯಿತು, ಲಿಮಿಟ್ ಇರೋದೇನೋ ಹೌದು, ನೆನಪಾಗಿಲ್ಲ ಲಿಮಿಟ್, ಏನು ಮಾಡೋದು? ಆ ಲಿಮಿಟ್ ನೆನಪಾಗಿದ್ದು ಯಾವಾಗ ಅಂದರೆ ಮತ್ತೆ ಹೊಟ್ಟೆ ನೋವು ಬಂದಾಗ ಅಂತ. ಹಾಗೆ ನಮ್ಮ ಸುಖಗಳೆಲ್ಲ ಅಂಥವು ಅಂತ, ಅಂಥದ್ದೇ ಸುಖಗಳು ಅಂತ. ಕಳ್ಳ ನರಿ ಕಕ್ಕೆಕಾಯಿತೆಂದು ಖುಷಿಪಟ್ಟ ಹಾಗೆ ನಾವು ಈ ಲೋಕದಲ್ಲಿ ಬೇರೆ ಬೇರೆ ಸಣ್ಣ ಪುಟ್ಟ ಸಂಗತಿಗಳಿಂದ ಸಂತೋಷ ಪಡ್ತೇವೆ, ಖುಷಿ ಪಡ್ತೇವೆ. ಅದ್ರ ನಿಜವಾದದಲ್ಲ, ಇದೆಲ್ಲ ಹೊಟ್ಟೆ ನೋವು, ಇದೆಲ್ಲ ಹೊಟ್ಟೆ ನೋವಲ್ಲ, ಎದೆ ನೋವು ಅಂತ, ಹೃದಯಕ್ಕೆ ವೇದನೆ ಕೊಡುವಂಥವು ಇವೆಲ್ಲವೂ ಕೂಡ. ಒಂದೊಂದು ಸುಖದ ಹಿಂದೆ ಮುಂದೆ ಎಷ್ಟು ಮುಳ್ಳುಗಳಿದೆ ಅಂತ ಯೋಚನೆ ಮಾಡಿದರೆ ಯಾವುದು ಬೇಡ ಅಂತ ಅನಿಸೋಗಾಗ್ತದೆ ಅಂತ. ಹಾಗಾಗಿ ನಿಜವಾದ ಸುಖ ಇರುವುದು ಅದೇ ಆ ಪರಮ ನೆಂಟನ ಜೊತೆಗಿದ್ದಾಗ ಮಾತ್ರ ಅಂತ. ಆತ ಒಡನಿದ್ದಾಗ ನಿಜ ಸುಖ ಅಂತ. ಹಾಗಾಗಿ ಕರಿಬೇಕು ಅವನನ್ನ ಅಂತ. ಅದಕ್ಕೆ ಇಷ್ಟೆಲ್ಲ ಹೇಳಿದ್ದು. ಅವನನ್ನು ಯಾಕೆ ಕರಿಬೇಕು ಅಂದರೆ ಅವನ ಹತ್ರ ಬರಬೇಕು ಅಂತ. ಹತ್ರ ಯಾಕೆ ಬರಬೇಕು ಅಂದರೆ ಹತ್ರ ಬಂದಾಗ ಸುಖ ಅಂತ. ಜೀವಕ್ಕೆ ದೇವ ಹತ್ತಿರ ಇದ್ದಾಗ ಸುಖ, ದೇವನಿಗೂ ಸಮಾಧಾನ ಜೀವ ಹತ್ತಿರ ಇದ್ದಾಗ ಅಂತ. ಹೇಗೆ ಮಗುವಿಗೆ ತಾಯಿ ಮಡಲಲ್ಲಿದ್ದಾಗ ಸಮಾಧಾನವೋ, ಹೇಗೆ ನಮಗೆ ಅತ್ಯಂತ ಪ್ರೀತಿ ಪಾತ್ರ ಯಾರು ಇರ್ತಾರೆ, ಅವ್ರ ಜೊತೆಗೆ ಫೋನಲ್ಲಿ ಮಾತಾಡಿದ್ರು ಕೂಡ ಏನೋ ಸಂತ ಸಮಾಧಾನ ಆಗತ್ತೆ ನಮಗೆ. ಅವ್ರ ಜೊತೆಗಿದ್ರೆ ಏನೋ ಸಮಾಧಾನ ಆಗತ್ತೆ, ಮಾತಾಡ್ತಾ ಇದ್ರೆ ಏನೋ ಸಮಾಧಾನ ಆಗತ್ತೆ. ನಮಗೆ ಪ್ರಿಯವಾದ ವಸ್ತು ವ್ಯಕ್ತಿಗಳು ಯಾರೆಲ್ಲ ಇದ್ದಾರೋ ಜಗತ್ತಿನಲ್ಲಿ ಅವರ ಸಾಮ್ಯ ಸಾಮೀಪ್ಯವೇ ನಮಗೆ ಸುಖವನ್ನು ಕೊಡುತ್ತೆ. ಹೀಗಿರುವಾಗ ಇಂಥ ಬಾಂಧವ್ಯಗಳಿಗಿಂತ ಅದೆಷ್ಟೋ ಆಳ, ಅದೆಷ್ಟೋ ಎತ್ತರ, ಅದೆಷ್ಟೋ ಅಗಲ, ಶಾಶ್ವತ ಅಂಥವನ ಸಾಮೀಪ್ಯ ಎಂಥ ಸುಖವನ್ನು ಕೊಟ್ಟಿತ್ತು ನಮಗೆ. ಹಾಗಾಗಿ ಆವಾಹನಂ ಸಮರ್ಪಯಾಮಿ ಬೇಕು ಅಂತ ಕರಿಬೇಕು ನಾವು ಆತನನ್ನ. ಯಾಕೆ ಕರಿಬೇಕು? ತಾನೇ ಬರಲಿ ಅವನು, ತಾನೇ ಬರ್ಲಲ್ಲ, ಯಾಕೆ ಕರಿಬೇಕು ಅಂದರೆ ಅವನು ಹಾಗೆ ಅಂದ್ರೆ ಏನು ಮಾಡೋದು? ಯಾಕೆ ಬರಬೇಕು, ಕರೀಲಲ್ಲ ಅಂದ್ರೆ ಏನು ಮಾಡೋದು? ಅವನು ಹಾಗಿಲ್ಲ ಪಾಪ, ಅವನಲ್ಲೇ ನಾವು ಆಗಲೇ ಹೇಳಿದಾಗ ನಿಮ್ಮ ಮನೆ ಬಾಗಿಲು ಬಂದು ಕಾಯ್ತಾ ಇದ್ದಾನೆ, ಎಷ್ಟೊತ್ತಿಗೆ ಬಾಗಿಲು ತೆಗಿತೀರಿ ಅಂತ ಕಾಯ್ತಾ ಇದ್ದಾನೆ ಅವನು. ಎದೆಯ ಕದದ ಹೊರಗೆ ಇದ್ದಾನೆ ಅವನು, ಒಳಗೂ ಇದ್ದಾನೆ ಅವನು. ನಾವು ಒಂದು ಒಂದು ಕ್ಷಣ ಹೀಗಂದು ಕೂಡಲೇ ಬರ್ತಾನವನು. ಆದರೆ ಹಾಗನ್ನೋದು ನಮ್ಮ ಕೆಲಸ. ಯಾಕೆಂದರೆ ಈಗ ತಾಯಿ ಹಾಲು ಕೊಡಿಸ್ತಾಳೆ ಮಗುವಿಗೆ, ಯಾವಾಗ ಹೇಳಿ? ಅತ್ತಾಗ. ಅಷ್ಟು ಕರ್ತವ್ಯ ಮಗುವಿಗಿದೆ ಅಲ್ವಾ? ಅಷ್ಟಾದರೂ ಮಾಡಬೇಡ್ವಾ ನಾವು? ಅಷ್ಟಾದರೂ ನಾವು ಮಾಡಬೇಕು ಅಂತ. ಒಂದು ಹೆಜ್ಜೆ ನಾವು ಬಿಟ್ಟಿದ್ರೆ ಇಟ್ಟರೆ ನೂರು ಹೆಜ್ಜೆ ಅವನು ಇಡ್ತಾನೆ ನಮ್ಮ ಕಡೆಗೆ. ಒಂದು ಹೆಜ್ಜೆ ನೀವು ಇಡಲ್ಲ ಅಂತಂದ್ರೆ ಅರ್ಥ ಏನದಕ್ಕೆ?
ಹಾಗಾಗಿ ಒಮ್ಮೆ ಕರೆ ಪ್ರೀತಿಯಿಂದ, ಅಷ್ಟು ನಿನ್ನ ಕೆಲಸ, ಬರುವುದವನ ಕೆಲಸ. ಹಾಗಾಗಿ ಅದಕ್ಕಾಗಿ ನಾವು ಆತನನ್ನು ಕರೆಯಬೇಕು. ಕರೆದಾಗ ಮಾತ್ರ ಆತ ಬರದೇ ಇದ್ದಿದ್ದು ಎಲ್ಲಿಯೂ ಇಲ್ಲ. ದೂರಗಳು ದೂರವೇ ಇಲ್ಲ ಅವನಿಗೆ. ನಮಗನ್ನಿಸ್ಬೋದು ಎಷ್ಟು ದೂರ ಇದ್ದಾನೋ ಅವನು, ನಾವು ಕರೆದ್ರೆ ಎಲ್ಲಿ ಕೇಳ್ತದೋ ಅವನಿಗೆ, ಕೇಳೋಕೆ ಎಲ್ಲಿ ಸಾಧ್ಯ, ಎಷ್ಟು ದೂರ ಅವನು. ಹದಿನೆಂಟು ಕೋಟಿ ಯೋಜನವಂತೆ ವೈಕುಂಠ ಅಂದರೆ ಭೂಲೋಕದಿಂದ. ಅಷ್ಟು ದೂರಕ್ಕೆ ಎಲ್ಲಿ ಕೇಳಲಿಕ್ಕೆ ಸಾಧ್ಯ ಅವನಿಗೆ ಅಂತ ನಮಗೆಲ್ಲ ಅನ್ನಿಸ್ತದೆ. ದಾಸರಿಗೂ ಅನಿಸಿದ ಹಾಗೆ. ಆದರೆ ದಾಸರು ಒಂಥರ ಜಗಳ ಮಾಡಿದ್ದಾರೆ ದೇವರ ಜೊತೆಗೆ. ಹಾಗೆಂದ್ರೆ ನಾ ಕರೆದು ಬರೋದಿಲ್ಲ, ಯಾಕೆ ಬರೋದಿಲ್ಲ ನೀನು, ದೂರ ಆಯಿತು ಅಂತ, ದೂರ ದೂರ ಅಂತ. ಹಾಗಂತ ಬೇರೆಯವರೆಲ್ಲ ಕರೆದಾಗ ಬಂದಿದೀಯ ನೀನು ಅಂತ. ಇದೊಂದು ಬಹಳ ಮುಖ್ಯವಾದ ಸಂಗತಿ ಜೀವನದಲ್ಲಿ, ಹೊಟ್ಟೆ ಕಿಚ್ಚು ಅನ್ನೋದು, ಮಾತ್ಸರ್ಯ. ಅದು ಬೇಡ ಅಂದ್ರೂ ಇದೆ ನಮ್ಮ ಜೊತೆಗೆ. ಅದು ಹೊಟ್ಟೆ ತುಂಬಿದ ತೋಳ ಮಲಗೀತು, ಹೊಟ್ಟೆ ತುಂಬಿದ ತೋಳ ಮಲಗೀತು, ನೀ ಪರರ ದಿಟ್ಟಿಸಿದ ಕರುಬುವೆಯೋ. ಮನುಷ್ಯನ ಸ್ವಭಾವ ಅದು, ಹೊಟ್ಟೆ ಕಿಚ್ಚು. ಅದನ್ನು ಒಳ್ಳೇದಕ್ಕೆ ಬಳಸ್ಬೋದು. ಈ ಗೋಪಿಯರಿಗೆ ಹೊಟ್ಟೆ ಕಿಚ್ಚಾಗ್ತಿತ್ತಂತೆ ಪರಸ್ಪರರ ಮೇಲೆ. ಕೃಷ್ಣ ಅವನಿಗೆ ಹತ್ರ, ಅವಳಿಗೆ ಹತ್ರ, ಇವಳಿಗೆ ಹತ್ರ ಅಂತ. ಆ ಮಾತ್ಸರ್ಯದಿಂದಲೇ ಗೋಪಿಯರು ಕೃಷ್ಣನನ್ನು ಸೇರಿದರು. ಆ ಭಾವ ಅವರನ್ನ ಕೃಷ್ಣಮಯರನ್ನಾಗಿ ಮಾಡಿತ್ತು ಅಂತ ಹೇಳ್ತಾರೆ. ಅಂತ ಹೊಟ್ಟೆ ಕಿಚ್ಚು ದಾಸರಿಗೆ ದೇವರ ಬಗ್ಗೆ. ನಾ ಕರೆದ್ರೆ ನೀನು ದೂರ ದೂರ ನೀನು ಅಂತ ಅಂತೀಯ ನೀನು, ಆದರೆ ಆ ಪ್ರಹ್ಲಾದ ಕರೆದಲ್ಲ ನಿನ್ನನ್ನು. ತರಳ ಪ್ರಹ್ಲಾದ ಹರಿ ವಿಶ್ವಮಯನೆಂದು ಹೇಳಿದಂತೆ, ಎಲ್ಲೂ ಭಗವಂತ ಇದ್ದಾನೆ ಅಂತ ಪ್ರಹ್ಲಾದ ಹೇಳಿದಾಗ ಹಿರಣ್ಯಕಶಿಪು ಹೇಳಿದಂತೆ, ಈ ಕಂಬದಲ್ಲಿದ್ದಾನ, ಈ ಕಂಬದಲ್ಲಿದ್ದಾನೋ, ಆ ಕಂಬದಲ್ಲಿದ್ದಾನೆ, ಆ ಕಂಬದಲ್ಲಿ ಇದ್ದಾನೆ. ಭರದಿ ಒದೆಯಲ್ ಅವನ ಪಿತ ಕೋಪದಿಂದ. ಆಗ ಸ್ಥಿರವಾದೊಳಿ ಕಂಬದಲ್ಲಿ ತೋರು ತೋರೆನಲು ಭರದಿಂದ ಬರಲದಕ್ಕೆ ವೈಕುಂಠ ನೆರೆಮನೆಯೇ. ಆಗ ಓಡ್ ಬಂದ್ಬಿಟ್ಟಿಯಲ್ಲ ನೀನು ಕಂಬ ಬಡಿದು, ವೈಕುಂಠ ನೆರೆಮನೆಯ ಕಂಬಕ್ಕೇನು ಹೆಂಗ್ ಬಂದ ಅವಾಗ ನೀನು ಅಂತ ಕೇಳೋದು ದಾಸರು. ಕಂಬದ ನೆರೆಮನೆಯ ವೈಕುಂಠ ಅಂದ್ರೆ ಅದು ಯಾವುದು ಪಾತಾಳ ಲೋಕ, ಹಿರಣ್ಯಕಶಿಪು ಇರೋದು. ವೈಕುಂಠದಿಂದ ಹೇಗೆ ಬಂದಾಗ ನೀನು ಕೇಳತ್ತಾರ ನಿನಗೆ, ಆಗ ಕೇಳಿದೆಲ್ಲ ನಿನಗೆ. ಹಾಗೆ ದ್ರೌಪದಿ, ಕುರುಪತಿಯು ದ್ರೌಪದಿಯ ಸೀರೆಯನ್ನು ಸೆಳೆಯುತ್ತಿರೆ ತರುಣಿ ಹಾ ಕೃಷ್ಣ ಎಂದರೆ ಕೇಳ್ದು ಭರದಿಂದ ಅಕ್ಷಯಾಂಬರವೀಯೇ ಹಸ್ತಿನಾಪುರಕ್ಕೆ ದ್ವಾರಾವತಿಯು ಕೂಗಳತೆಯೇ. ಅಷ್ಟಾತ್ರ ಇದೆಯಾ ಹಸ್ತಿನಾಪುರಕ್ಕೂ ಮತ್ತು ದ್ವಾರಕಾ ದ್ವಾರ ದ್ವಾರಾವತಿಗೂ, ದ್ವಾರಕ್ಕೆ ಮತ್ತು ಹಸ್ತಿನಾವತಿಗೆ ಕೂಗಳತೆಯ? ಕೂ ಅಂದ್ರೆ ಕೇಳಿ ಅಷ್ಟೇ ದೂರನ?
ಯಾಕೆ ಕೇಳ್ತು ನಿಂಗೆ? ನಂಗೆ ಮಾತ್ರ ಹಿಂಗೆ ಮಾಡೋದು ನೀನು. ಅವರೆಲ್ಲ ಕರೆದ್ರೆ ಬಂದಿದೀಯ, ದ್ರೌಪದಿ ಕರೆದ್ರೆ ಬಂದಿದೀಯ, ಹಸ್ತಿನಾವತಿಯಿಂದ ದ್ರೌಪದಿ ಕರೆದ್ರೆ ದ್ವಾರಾವತಿಲಿ ಕೇಳಿದೆ ನಿನಗೆ. ಈ ಪ್ರಹ್ಲಾದ ಅಂತೂ ಅವನು ಎಲ್ಲೋ ಪಾತಾಳದಲ್ಲಿ ಕರೆದ್ರೆ ವೈಕುಂಠದಲ್ಲಿ ಕೇಳಿದೆ ನಿನಗೆ, ಬಂದ್ಬಿಟ್ಟಿಲ್ಲ ನೆರೆಮನೆಯ ನಿಂಗೆ ಅದೇನು ಆಗ ಅಂತ ಹೇಳಿದ್ರು. ಅವರ ಭಾವ ಹೇಗಿದೆ ಅಂದರೆ ದಾಸರದ್ದು, ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ, ಎಲ್ಲಿ ಭಕ್ತರು ಕರೆಯೇ ಅಲ್ಲಿ ಬಂದೊದಗುವನು. ಇವತ್ತಿನ ಭಾವಪೂಜೆಯ ವಸ್ತು ಅದು. ಎಲ್ಲಿ ಭಕ್ತರು ಕರೆಯೇ ಅಲ್ಲಿ ಬಂದೊದಗುವನು, ಅಲ್ಲಿ ಆಗಲೇ ಬಂದೊದಗುವನು. ಹಾಗಾಗಿ ಆ ದಾಸರ ಭಾವ ನಮಗೆ ಮತ್ತೆ ಭರವಸೆ, ಕರೆದ್ರೆ ಸಾಕು ಬರ್ತಾನೆ. ಹಾಗಾಗಿ ಷೋಡಶೋಪಚಾರದಲ್ಲಿ ಕೊನೆಯ ಪಕ್ಷ ಇದೊಂದು ಉಪಚಾರ ಏನು? ಬಾ. ಗಂಟು ಹೋಗೋದೇನು ಅಂತ ಬಾ ಅಂದ್ರೆ ಅಂತ, ದೇವರನ್ನು ಕುರಿತು ಬಾ ಅಂತ ಕರೆದ್ರೆ ಏನಾಗೋದು ನಮಗೆ ಅಂತ, ಖರ್ಚಾಗೋದು ಏನಿದೆ ಅಂತ. ಇಂಥ ಇಂಥ ಪೂಜೆಯನ್ನು ಮಾಡೋದಿಲ್ವಲ್ಲ ನಾವು. ಇದಕ್ಕೇನು ಕನಕ ಬೇಕಾ, ರತ್ನ ಬೇಕಾ, ದೊಡ್ಡ ಪೂಜಾ ಸಾಮಗ್ರಿಗಳು ಬೇಕಾ? ಬಾ ಅಂತ ಕರೆಯೋಕೆ ಏನು? ಈಗ ಅತಿಥಿಗಳು ಮನೆಗೆ ಬರ್ತಾರಲ್ಲ, ಕೊನೆ ಪಕ್ಷ ಬನ್ನಿ ಅಂತ ಅನ್ಬೇಕಲ್ಲ ನಾವು. ಬನ್ನಿ, ಒಳಗೆ ಬನ್ನಿ, ಕೂತ್ಕೊಳ್ಳಿ. ಆ ಬನ್ನಿ ಅನ್ನೋದಿದೆಯಲ್ಲ, ಅದೇ ಆವಾಹನ ಅಂದ್ರೆ. ಕೂತ್ಕೊಳ್ಳಿ, ಅದೇ ಆಸನಂ ಸಮರ್ಪಯಾಮಿ, ಅದನ್ನೇ ದೇವರಿಗೆ ಮಾಡೋದು ನಾವು ಅಂತ. ಬನ್ನಿ ಅನ್ನೋಕೆ ಏನಪ್ಪ? ತೃಣಾನಿ ಭೂಮಿ ರುದಕಂ ಚತುರ್ಥಿಯ ವಾಕ್ಯ ಸುವನೃತ. ಅತಿಥಿಗಳು ಮನೆಗೆ ಬಂದಾಗ ಕೊನೆ ಪಕ್ಷ ಹುಲ್ಲಿಲ್ವಾ, ಹುಲ್ಲಿನ ಚಾಪೆ ಇಲ್ವಾ? ಅದಿಲ್ಲದಿದ್ರೆ ಭೂಮಿ, ಕೊನೆ ಪಕ್ಷ ನೆಲ ಇಲ್ವಾ ನಿಮ್ಮ ಮನೆಯಲ್ಲಿ? ಉದಕಂ, ಒಂದು ಕುಡಿತ ನೀರಿಲ್ವಾ? ಇದು ಯಾವುದೂ ಇಲ್ಲ ಅಂದ್ರೆ ಚತುರ್ಥಿಯ ವಾಕ್ಯ ಸೋನೃತ, ಒಂದು ಒಳ್ಳೆ ಮಾತಿಲ್ವಾ? ಏನು ಒಳ್ಳೆ ಮಾತು? ಬನ್ನಿ. ನೋಡಿ ಎಷ್ಟು ಶಕ್ತಿ ಇದೆ ಅದಕ್ಕೆ. ಆವಾಹನಂ ಸಮರ್ಪಯಾಮಿ ಅನ್ನೋದಕ್ಕೆ ಎಷ್ಟು ಶಕ್ತಿ ಇದೆ ಎನ್ನುವುದನ್ನು ಆ ದ್ರೌಪದಿಯ ಭಾವವನ್ನು ದೀಪಿಕಾ ಆಕೆ ನಮ್ಮೆಲ್ಲರ ಮನದಲ್ಲಿ ಮೂಡಿಸ್ತಾಳೆ, ದೀಪ ಹಚ್ಚುತ್ತಾಳೆ ನಮ್ಮೆಲ್ಲರ ಮನದಲ್ಲಿ. ಕರೆ ಹೇಗೆ ಬದುಕಿನ ಎಲ್ಲ ಕರಕರೆಗಳನ್ನು ನಿವಾರಣೆ ಮಾಡ್ತದೆ ಅಂತ ಕರೆ ಎನ್ನುವುದು.
ಎಲ್ಲಿರುವನು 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 ರಂಗ ರಂಗ, ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ. ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ. ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ. ಎಲ್ಲಿ ಭಕ್ತರು ಕರೆದರಲ್ಲೇ ಬಂದೊದಗುವನು, ಎಲ್ಲಿ ಭಕ್ತರು ಕರೆದರಲ್ಲೇ ಬಂದೊದಗುವನು, ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ. ಕುರುಪತಿಯು ದ್ರೌಪದಿಯ ಸೀರೆಯನ್ನು ಸೆಳೆಯುತ್ತಿರೆ ಸೆಳೆಯುತ್ತಿರೆ ಸೆಳೆಯುತ್ತಿರೆ. ತರುಣಿ ಹಾ ಕೃಷ್ಣ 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 ಎಂದ ಮೊರೆಯ ಕೇಳಿ ಭರದಿಂದ ಅಕ್ಷಯಾಂಬರವಿ, ಭರದಿಂದ ಅಕ್ಷಯಾಂಬರವಿ ಹಸ್ತಿನಾಪುರಿಗೆ ದ್ವಾರಾವತಿಯು, ಹಸ್ತಿನಾಪುರಿಗೆ ದ್ವಾರಾವತಿಯು ಕೂಗಳತೆ, ಹಸ್ತಿನಾಪುರಿಗೆ ದ್ವಾರಾವತಿಯು ಕೂಗಳತೆ, ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ. ಎಲ್ಲಿ ಭಕ್ತರು ಕರೆದರಲ್ಲೇ ಬಂದೊದಗುವನು, ಎಲ್ಲಿರುವನೋ ರಂಗ, ಎಲ್ಲಿರುವನೋ ರಂಗ.
ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ.
ಬೇಡವೇ ಬೇಡ, ಆ ಸಂಶಯವೇ ಬೇಡ. ಎಲ್ಲಿ ಭಕ್ತರು ಕರೆಯೇ ಅಲ್ಲಿ ಬಂದು ಒದಗುವನು. ಹಾಗಾಗಿ ದ್ರೌಪದಿ ಕರೆದಾಗ ಬಂದು ಒದಗಿದ್ದಾನೆ, ಆಕೆಯ ಮಾನವನ್ನು ಕಾಯ್ದಿದ್ದಾನೆ. ಪ್ರಹ್ಲಾದ ಕರೆದಾಗ ಬಂದು ಒದಗಿದ್ದಾನೆ, ಆತನ ಮಾತನ್ನು ಉಳಿಸಿದ್ದಾನೆ. ಗಜೇಂದ್ರ ಕರೆದಾಗ ಬಂದು ಒದಗಿದ್ದಾನೆ, ಆತನ ಪ್ರಾಣವನ್ನು ಉಳಿಸಿದ್ದಾನೆ. ಆದರೆ ಈ ಮೂವರಿಗಿಂತಲೂ ಒಂದು ಸಂಗತಿಯಲ್ಲಿ ಅತಿ ವಿಶಿಷ್ಟನಾದವನು ಅನರಣ್ಯ. ದ್ರೌಪದಿ ಕರೆದಳು ಕೃಷ್ಣನನ್ನ ತನ್ನ ಮಾನಕ್ಕಾಗಿ, ಗಜೇಂದ್ರ ಕರೆದನು ಭಗವಂತನನ್ನ ತನ್ನ ಪ್ರಾಣಕ್ಕಾಗಿ. ಆದರೆ ಅನರಣ್ಯ ಕರೆದ ರಾಮನನ್ನ ತನಗಾಗಿ ಅಲ್ಲ. ಬಹುಶಃ ಬೇರೆ ಯಾರು ಆಗಿದ್ದರೆ, ಅನರಣ್ಯನ ಸ್ಥಾನದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಅವ್ರೇನು ಕೇಳ್ತಾ ಇದ್ರು? ದಯವಿಟ್ಟು ನಾನು ಪ್ರಾಣ ಉಳಿಸು ಅಂತ ಕೇಳ್ತಾ ಇದ್ರು. ಒಂದು ಸಾರಿ ಈ ತಲೆಗೆ ಪೆಟ್ಟಾಗಿದೆ ಸರಿ ಮಾಡಿಕೊಡು ಅಂತ ಕೇಳ್ತಾ ಇದ್ರು. ಮೊದಲೇ ನಂಗೆ ಮಾಡಿಕೊಡು ಅಂತ, ಏನೋ ಸ್ವಲ್ಪ ಜಾಸ್ತಿ ಶಕ್ತಿ ಕೊಡು. ತನ್ನ ಕುರಿತು ಏನೂ ಕೇಳಲಿಲ್ಲ. ಪ್ರಾಣವೆನ್ನುವುದು ಮನುಷ್ಯರಿಗೆ ಅತ್ಯಂತ ಪ್ರಿಯವಾದದ್ದು, ಅದಕ್ಕಿಂತ ಪ್ರಿಯವಾದದ್ದು ಬೇರೆ ಏನಿಲ್ಲ. ಅಷ್ಟು ಪ್ರಿಯವಾದದ್ದು, ಅಷ್ಟು ಪ್ರಿಯವಾದದ್ದು. ನೀವೆಲ್ಲ ಕೇಳಿಯೇ ಇದ್ದೀರಿ. ಆ ಮುಪ್ಪಿನ ಮುದುಕಿ ಉದಾಹರಣೆ ಕೊಡ್ತಾ ಇರ್ತೇವಲ್ಲ ನಾವು. ಮುಪ್ಪಾದ ಮುದುಕಿ, ಅವಳಿಗೆ ಯಾರಿಲ್ಲ ಬೇರೆ, ಕಟ್ಟಿಗೆ ಹೊತ್ತು ತಂದು ಜೀವನ ಮಾಡ್ತಾಳಳು ಮಾರಿ ಅದನ್ನು. ಆಕೆ ಒಂದಿನ ಕಾಡಲ್ಲಿ ಕಟ್ಟಿಗೆ ಹೊರೆ ಕಟ್ಟಿದ ಮೇಲೆ ಅದನ್ನು ಎತ್ತಿ ತಲೆ ಮೇಲೆ ಇಟ್ಕೊಳ್ಳೋಕ್ಕಾಗದೆ ಕಷ್ಟಪಟ್ಟು ಹಾಗೂ ಹೀಗೂ ಆಗಿ ಬಾವಳಿ ಬಂದು ಬಿದ್ದು ಬಿಟ್ಲು. ಬಿದ್ದಾಗ ಅವಳಿಗೆ ಜೀವನ ಜುಗುಪ್ಸೆಯಾಗಿ, ಯೋ ಮೃತ್ಯುವೇ ಕರ್ಕೊಂಡು ಹೋಗ್ಬಾರ್ದ ನಾನೇನು ಅಂತ, ನಾನು ಸಾಯಬಾರ್ದ ಅಂತ ಅವಳು ಆಕ್ರಂದನ ಮಾಡಿದಾಗ ಅದೇ ಸಮಯದಲ್ಲಿ ಮೇಲ್ಗಡೆಯಿಂದ ಮೃತ್ಯುದೇವತೆ ಹೋಗ್ತಾ ಇತ್ತಂತೆ ಆಕಾಶದಲ್ಲಿ. ಅರೆ, ನನ್ನನ್ನೊಂದು ಕರೆಯೋ ಜನ ಇದ್ದಾರೆ ಅಂತ ಅದಕ್ಕೊಂದು ಸಂತೋಷ ಆಯಿತು ಮೃತ್ಯುದೇವತೆಗೆ. ಈವರೆಗೆ ನಾನು ಬೇಡ ಅತಿಥಿ, ನನ್ನನ್ನು ಯಾರೂ ಕರೆಯೋದಿಲ್ಲ, ಈ ಅಜ್ಜಿ ಮಾತ್ರ ನನ್ನನ್ನು ಕರೀತಾ ಇದ್ದಾಳೆ, ಎಷ್ಟು ಪ್ರೀತಿ ಅವಳಿಗೆ. ಅಪರೂಪಕ್ಕೆ ಸಿಕ್ಕಿದ ಕರೆಯನ್ನು ಬಿಡಬಾರದು. ಆವಾಹನಂ ಸಮರ್ಪಯಾಮಿ.
ಆ ಕರೆಗಿರೋ ಶಕ್ತಿ ನೋಡಿ ಅಂತ. ಆ ಪ್ರತ್ಯಕ್ಷ ಮೃತ್ಯುವೇ ಇಳಿದು ಬಂತಂತೆ ಭೂಮಿಗೆ. ಅಜ್ಜಿ ಕರೆದಿದ್ದಾಳೆ ನನ್ನನ್ನು ಅಂತ. ಆಯಸ್ಸು ತೀರಿದ ಮೇಲೆ ಹೋಗೋದು ಬೇರೆ, ಇನ್ನು ಸ್ವಲ್ಪ ಆಯಸ್ಸು ಉಂಟು ಅಜ್ಜಿಗೆ, ಆಗಲೇ ಕರೆದಿದ್ದಾಳೆ ಅಂದರೆ ಅಪರೂಪಕ್ಕೆ ಬಂದ ಕರೆಯನ್ನು ಬಿಡಲೇಬಾರದು ಅನ್ನೋ ಕಾರಣಕ್ಕೆ ಮೃತ್ಯು ಭೂಮಿಗಿಳಿದು ಬಂತಂತೆ. ಬಂದು ಅಜ್ಜಿ ಹತ್ರ ಹೋಗಿ, ಅಜ್ಜಿ ಕರೆದ್ಯಾ ನನ್ನನ್ನು ಅಂತ. ಹ್ಮ್ ಅಂದ್ಲಂತೆ ಅಜ್ಜಿ. ಏನಾಗಬೇಕಿತ್ತು? ಏನಿಲ್ಲ, ಆ ಕಟ್ಟಿಗೆ ಹೊರ ಎತ್ತಿ ತಲೆ ಮೇಲಿಡು ಒಂದು ಸ್ವಲ್ಪ ಅಂತ. ಅದು ಬದುಕುವ ಆಸೆ ಅಂದ್ರೆ ಹಾಗೆ ಅಂತ. ಹಾಗಾಗಿ ಎಂಥ ಸ್ಥಿತಿಯಲ್ಲಿದ್ರೂ ಮನುಷ್ಯ ಇನ್ನೂ ಬದುಕೋದು ಹೇಗೆ ಅಂತ ಯೋಚನೆ ಮಾಡ್ತಾನೆ ಹೊರತು ಬೇರೆ ಏನೂ ಯೋಚನೆ ಮಾಡೋದಿಲ್ಲ. ಆದರೆ ರಾಜ ಅನರಣ್ಯ ಎಂಥವನು ನೋಡಿ ಅಂತ. ಆತನಿಗೆ ತನ್ನ ಬಗ್ಗೆ ಏನೇನೂ ಯೋಚನೆ ಇಲ್ಲ. ದುಷ್ಟನ ಕೈಯಲ್ಲಿ ಸಿಕ್ಕು ಪ್ರಪಂಚ ನಲುಗುತ್ತದೆ ಮುಂದೆ, ಎದುರಿಸಲಿಕ್ಕೆ ಅನರಣ್ಯ ಇಲ್ಲ. ಒಬ್ಬ ಇದ್ದಿದ್ರೆ ವೀರ ಅಯೋಧ್ಯಾಧಿಪತಿ ಅನರಣ್ಯ ರಾವಣನಿಗೆ ಎದುರಾಗ್ತಾ ಇದ್ದವನು. ಅವನು ಯಾವಾಗ ಹತನಾಗಿ ಹೋದ, ರಾವಣನ ದಾರಿ ನಿಷ್ಕಂಟಕ. ಇನ್ನು ಎಗ್ಗಿಲ್ಲದೆ ಆತ ಎಲ್ಲರನ್ನು ಪೀಡಿಸ್ತಾನೆ, ಪ್ರಪಂಚಕ್ಕೆ ಎಂತ ಉಳಿಗಾಲ. ಹಾಗಾಗಿ ಅನರಣ್ಯ ಬಾ ಅಂತ ಕರೆದರೆ ರಾಮನನ್ನ ಅಲ್ಲಿ ಸ್ವಾರ್ಥ ಒಂದು ಇನಿತೂ ಇಲ್ಲ, ನಿಸ್ವಾರ್ಥ ಅಂತ. ಬಾ, ಪ್ರಪಂಚವನ್ನು ಉಳಿಸೋದಕ್ಕೆ ಬಾ. ಪರದ ಪುಣ್ಯವನ್ನು ಧಾರೆ ಎರೆದು ಸುಲಭದ ಕೆಲಸ ಅಲ್ಲ. ಯಾಕೆಂದ್ರೆ ಈಗ ನೋಡಿ, ಮುಂದಿನ ಇಡೀ ಈಗ ರಿಟೈರ್ಮೆಂಟ್ ಆಗೋ ಹೊತ್ತಿಗೆ ರಿಟೈರ್ಮೆಂಟ್ ಆಗೋ ಹೊತ್ತಿಗೆ ಏನೇನೋ ಬರ್ತದಲ್ಲ ಆ ಸಮಯದಲ್ಲಿ, ಇಡೀ ಎಷ್ಟು ವರ್ಷ ಸರ್ವಿಸ್ ಮಾಡಿದಲ್ಲಿ ಏನೇನೋ ಬಂದು ಸೇರಿ ಮುಂದಿನ ಜೀವನಕ್ಕೆ ಅಂತ, ನಿವೃತ್ತಿ ಜೀವನಕ್ಕೆ ಅದಷ್ಟನ್ನು ಎತ್ತಿ ಯಾರಿಗಾರು ಕೊಟ್ ಕೇಳಿದ್ರೆ ಕೊಟ್ಬಿಡ್ತೀರ ನೀವು ಅಂತ. ನಿಮಗೆ ಅಂತ ಏನು ಇಟ್ಕೊಳ್ಳದೆ ಇರೋದಷ್ಟನ್ನು ಎತ್ತಿ ಪ್ರಪಂಚದ ಒಳ್ಳೇದಕ್ಕೆ ಅಂತ ಕೊಟ್ಬಿಟ್ರೆ ಅವನು ಎಂಥವನು ಅಂತ, ಹಾಕಿ ಕೊಟ್ಟವನು ಅಂತ, ಅನರಣ್ಯ ಅಂಥವನು ಅಂತ. ಈ ಈ ಬದುಕು ಮುಗಿದು ಹೋಗ್ತಾ ಇದೆ. ಮುಂದಿನ ಬದುಕಿಗೆ ಬೇಕು ಪುಣ್ಯ, ಮುಂದಿನ ಕ್ಷಣದಿಂದಲೇ ಬೇಕು. ಈಗ ಸಾಯ್ತಾನವನು, ಮುಂದಿನ ಕ್ಷಣದಿಂದಲೇ ಆ ಪುಣ್ಯದ ಮೇಲೆ ಮುಂದಿನ ಅವನ ಭವಿಷ್ಯ ನಿರ್ ನಿರ್ಮಾಣ ನಿರ್ಣಯ ಆಗ್ತದೆ ಅಂತ. ಅಂಥದ್ದನ್ನು ಹಿಂದೆ ಮುಂದೆ ನೋಡದೆ ಎತ್ತಿ ಕೊಟ್ಟು ಬಿಟ್ಟ. ಪ್ರಭು, ಇದು ನನ್ನ ಕಾಣಿಕೆ ಸ್ವೀಕರಿಸು, ಈ ಪರದ ಪುಣ್ಯ, ಇಳಿದು ಬಾ, ಈ ಲೋಕವನ್ನು ಉಳಿಸು ಬಾ ಎಂದು ಕರೆದವನು. ಹಾಗಾಗಿ ನಮಗೆ ಯಾಕೆ ಇಂದು ಇದು ಪ್ರಸ್ತುತ ಅಂದರೆ, ಇಂದು ಅನರಣ್ಯ ಹೋಗುವಾಗ ಎಂಥ ಸ್ಥಿತಿ ಇತ್ತೋ ಪ್ರಪಂಚದಲ್ಲಿ ಅಂಥದ್ದೇ ಸ್ಥಿತಿ ಇಂದು ಕೂಡ ಇದೆ. ಎಷ್ಟು ಅನ್ಯಾಯ ಈ ಜಗತ್ತಿನಲ್ಲಿ, ಎಷ್ಟು ಅಧರ್ಮ, ಎಷ್ಟು ಅಸತ್ಯ, ಅದೆಷ್ಟು ಅನ್ಯಾಯ. ಎಲ್ಲಿ ನೋಡಿದ್ರಲ್ಲಿ ರಾವಣ ರಾಜ್ಯ. ಹಾಗಾಗಿ ನಮಗೆ ರಾಮ ಬರಬೇಕು ಈಗ.
ಯಾಕೆಂದ್ರೆ ರಾಮ ಬಂದರೆ ಈ ಪ್ರಪಂಚಕ್ಕೆ ಸುಖ, ನಮ್ಮ ಬದುಕಿನೊಳಗೆ ಪ್ರವೇಶ ಮಾಡಿದರೆ ನಮಗೆ ಸುಖ, ಈ ಈ ಪ್ರಪಂಚದಲ್ಲಿ ಆತನ ಪ್ರವೇಶ ಆದರೆ ಪ್ರಪಂಚಕ್ಕೆ ಸುಖ. ಆತನೆಷ್ಟು ಸುಖಪಟ್ಟನೋ ಆತನಿಗೆ ಗೊತ್ತು, ಆದರೆ ಪ್ರಪಂಚ ಮಾತ್ರ ಸುಖಪಟ್ಟಿತು ರಾಮಾಗಮನದಿಂದ. ಈ ಘಂಟಾನಾದ ಮಾಡ್ತಾರೆ ಪೂಜೆಯ ಆರಂಭದಲ್ಲಿ. ಅದಕ್ಕೊಂದು ಶ್ಲೋಕ ಇದೆ, ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ. ಆ ಘಂಟಾನಾದ ಮಾಡ್ತಿದ್ದ ಹಾಗೆ ಒಂದಿಷ್ಟು ಜನರಿಗೆ ಆಗಮನವಂತೆ, ಇನ್ನೊಂದಷ್ಟು ಜನರಿಗೆ ನಿರ್ಗಮನವಂತೆ. ಆಗಮನ ಯಾರಿಗೆ? ದೇವತೆಗಳೆಲ್ಲ ಬರ್ತಾರೆ. ಘಂಟಾನಾದ ಕೇಳ್ತಾ ಇದ್ದ ಹಾಗೆ ಅದು ಆವಾಹನಂ ಸಮರ್ಪಯಾಮಿ, ಇದು ಎಲ್ಲ ದೇವತೆಗಳು ಬರ್ತಾರೆ. ಗಮನಾರ್ಥಂತು ರಾಕ್ಷಸಾಂ, ಎಲ್ಲ ದುಷ್ಟ ಶಕ್ತಿಗಳು ದೂರ ಹೋಗ್ಬಿಡ್ತವೆ. ದೀಪ ಬಂದರೆ ಸಾಕು ಅಂತ, ಮತ್ತೆ ಕತ್ತಲೆ ಓಡಿಸೋ ಕಾರ್ಯಕ್ರಮ ಬೇರೆ ಏನೂ ಇಲ್ಲ ಅಂತ. ಹಾಗೆ ರಾಮ ಬಂದರೆ ಸಾಕು ಅಂತ, ಸುಖ ಬಂತು ಜೊತೆಗೆ ಅಂತ, ಬೇರೆ ಕಾರ್ಯಕ್ರಮ ಇಲ್ಲ ಅಂತ. ದೀಪ ಬಂದ ಮೇಲೆ ದೀಪ ಬರೋದೊಂದು ಕಾರ್ಯಕ್ರಮ, ಆಮೇಲೆ ದೀಪ ನಿಧಾನಕ್ಕೆ ಸ್ವಲ್ಪನೇ ಕತ್ತಲೆಯನ್ನು ಓಡಿಸೋ ಕಾರ್ಯಕ್ರಮ ಬೇರೆ ಇದೆಯಾ? ಅದಕ್ಕೆ ಬೇರೆ ಪ್ರಕ್ರಿಯೆ ಇದೆಯಾ? ಏನಿಲ್ಲ. ಅದು ಬರ್ತಾ ಇದ್ದಾಗ ಹೇಗೆ ಕತ್ತಲೆ ದೂರ ಹೋಗ್ತದೋ ಹಾಗೆ ರಾಮ ಬರ್ತಾ ಇದ್ದ ಹಾಗೆ ಇಡೀ ಜಗತ್ತಿನ ಈ ಎಲ್ಲ ನಕಾರಗಳು, ಅನ್ಯಾಯ, ಅಸತ್ಯ, ಅಧರ್ಮ ಇದೆಲ್ಲ ಇಲ್ಲವಾಗ್ತವೆ. ಹಾಗಾಗಿ ನಾವೆಲ್ಲ ರಾಮನನ್ನು ಕರೆಯೋಣ, ಅನರಣ್ಯನ ಭಾವವನ್ನು ನಮ್ಮಲ್ಲಿ ತಂದುಕೊಳ್ಳೋಣ. ನಿಮ್ಮೆಲ್ಲರಿಗೂ ಗೊತ್ತು, ನಿಮಗೆಲ್ಲರಿಗೂ ಗೊತ್ತು. ಏನು ಗೊತ್ತು ಅಂದರೆ, ಒಂದಿಲ್ಲ ಒಂದು ಕಡೆ ನೀವು ಅನ್ಯಾಯ ನೋಡಿ ನೋಡಿರ್ತೀರಿ, ಅಸತ್ಯ ನೋಡಿ ನೋಡಿರ್ತೀರಿ, ತಪ್ಪು ನೋಡಿ ನೋಡಿರ್ತೀರಿ, ನೀವು ಮೋಸ ನೋಡಿ ನೋಡಿರ್ತೀರಿ. ಅದು ನೋಡಿದಿರೋರು ಯಾರಿದ್ದಾರೆ? ಹಾಗಾಗಿ ನಿಮ್ಮ ಕಣ್ಮುಂದೆ ಈ ಪ್ರಪಂಚದಲ್ಲಿರ್ತಕ್ಕಂಥ ಕೆಡುಕನ್ನೆಲ್ಲ ಒಂದ್ಸತಿ ಯೋಚನೆ ಮಾಡಿಕೊಂಡು ಅನರಣ್ಯನ ಜಾಗದಲ್ಲಿ ನಿಂತು ಅದೇ ಭಾವದಲ್ಲಿ ರಾಮನನ್ನು ಕರೆದರೆ ಎಲ್ಲಿರುವನೋ ರಂಗ, ಇದಕ್ಕೆ ಸಂಶಯ ಬೇಡ ಎಂಬ ಸಂಶಯ ಬೇಡ. ಹೇಗೆ ಪ್ರಹ್ಲಾದ ಕರೆದಾಗ ಬಂದನೋ, ಹೇಗೆ ದ್ರೌಪದಿ ಕರೆದಾಗ ಬಂದನೋ, ಹೇಗೆ ಹೇಗೆ ಗಜೇಂದ್ರ ಕರೆದಾಗ ಬಂದನೋ, ಹೇಗೆ ಶಬರಿ ಕರೆದಾಗ ಬಂದನೋ, ಮತ್ತೆ ಹೇಗೆ ಅನರಣ್ಯ ಕರೆದಾಗ ಬಂದನೋ. ಅಪ್ಪ, ಅದೆಂಥ ಕರೆ ಇದು! ಆತ ಬರುವಾಗ ಅನರಣ್ಯನೇ ಇಲ್ಲ ಅಲ್ಲಿ, ಆದರೂ ಕರಿತಾನವನು ಅಂತ. ಎಂಥ ಅದ್ಭುತ ನೋಡಿ ಇದು. ತಾನು ಇಲ್ಲವಾಗುವಾಗಲೂ ಕೂಡ ರಾಮನ ಕರೆಯನಾತ ಬಿಡಲಿಲ್ಲ. ಮುಖಮೇಹೋ ರಾಮನಾಮ್ ಆ ಅಂತ್ಯಕ್ಷಣದಲ್ಲಿ. ಅದ್ಭುತ ಅದು. ಆ ಬಗೆಯಲ್ಲಿ ನಾವು ಕರಿಬೇಕು ಅಂತ. ಹಾಗಾಗಿ ಇಂದಿನಿಂದ ಎಲ್ಲ ಭಾವಪೂಜೆಯಲ್ಲೂ ಸಾಧ್ಯವಾದ ಮಟ್ಟಿಗೂ ಯಾರಾದರೂ ಒಬ್ಬರನ್ನು ನಮ್ಮಲ್ಲಿ ನಾವು ಆವಾಹನೆ ಮಾಡ್ಕೋಬೇಕು ಮೊದಲು.
ಆಮೇಲೆ ಕರಿಬೇಕು. ಅನರಣ್ಯನ ಆವಾಹನೆ ನಮ್ಮೊಳಗೆ ಮಾಡಿಕೊಂಡು ಆ ಭಾವದಲ್ಲಿ ನಿಂತು ರಾಮನನ್ನು ಕರಿಬೇಕು ಅಂತ. ಹೀಗೆ ಯಾರು ದೊಡ್ಡ ಮನುಷ್ಯರನ್ನ ನಾವು ಕರಿಬೇಕಾದ್ರೆ ನಾವೇ ಹೋಗಿ ಕರೆದು ಸಾಲದು ಅಂತಂದರೆ ಇನ್ಯಾರು ಬೇರೆ ದೊಡ್ಡ ಮನುಷ್ಯರನ್ನ ಇಟ್ಕೊಂಡು ಅವ್ರ ಮೂಲಕ ನಾವು ನೀವು ಹೇಳಿದ್ರೆ ಬರ್ತಾರೆ ಅಂತ ಹೇಳ್ತೇವಲ್ವ, ನೀವು ಹೋಗಿ ಹೇಳಿ. ಹಾಗೆ ನಾವು ಏನೋ ನಾವು ಎಷ್ಟೋ ನಾವು ಹೇಗೋ ನಮಗೆ ಗೊತ್ತಿಲ್ಲ ಅಲ್ವಾ, ಆದರೆ ಅನರಣ್ಯ ಮಾತ್ರ ತುಂಬ ದೊಡ್ಡವನು, ತುಂಬ ಶ್ರೇಷ್ಠವಾದವನು. ಅವನು ಕರೆದ್ರೆ ರಾಮ ಬರದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಮೊದಲು ಬಂದಿದ್ದಾನಲ್ವಾ, ಅವನು ಕರೆದಿದ್ದಕ್ಕೆ ಬಂದಿದ್ದು ಮಾತ್ರ ಅಲ್ಲ, ಅವನು ಅವನ ಹೇಳಿಕೆಯಂತೆಯೇ ಬದುಕನ್ನು ಬದುಕಿದ್ದಾನೆ ರಾಮ. ಹೀಗೀಗೆ ರಾವಣ ಸಂಹಾರ ಆಗಬೇಕು ಅಂತ ಆತ ಏನು ಆ ಕೊನೆ ಮಾತುಗಳನ್ನು ಆಡಿದ್ದ, ಹಾಗಾಗಿ ಅದದೇ ಕ್ರಮದಲ್ಲಿ ಹೇಗೆ ವನವಾಸವಾಯಿತು, ಹೇಗೆ ಸೀತಾಪಹರಣವಾಯಿತು, ಹೇಗೆ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದರು, ಹೇಗೆ ರಾವಣ ಸಂಹಾರವನ್ನು ರಾಮ ನಡೆಸಿದ, ಅಂದರೆ ಇದೆಲ್ಲವೂ ಕೂಡ ಅವನ ವಾಕ್ಯದಲ್ಲಿ ಸೇರಿದೆ, ಅನರಣ್ಯನ ಮಾತಿನಲ್ಲಿ ಸೇರಿದೆ. ಹಾಗಾಗಿ ಪಾಲನೆ ಮಾಡ್ತಾನೆ ರಾಮ ಅದನ್ನ. ಹಾಗಾಗಿ ಅಂಥ ಅನರಣ್ಯನ ಭಾವವನ್ನು ನಮ್ಮೊಳಗೆ ನಾವು ತುಂಬಿಕೊಂಡು ಒಂದು ಕ್ಷಣ ನಾವು ಅನರಣ್ಯರಾಗಿ ರಾಮನನ್ನು ಕರೆಯೋಣ. ನಮ್ಮ ಬದುಕು ಕೂಡ ಛಿದ್ರ ವಿಚ್ಛಿದ್ರ ಆಗಿದೆ, ರಾಮ ಕೂಡಿಸ್ಕೊಡ್ಬೇಕು ಅದನ್ನು. ಹಾಗೆ ಪ್ರಪಂಚವೂ ಕೂಡ ಹಾಗೆ ಅನ್ಯಾಯದಿಂದ ತುಂಬಿದೆ, ಅತ್ಯಾಚಾರ, ಮೋಸ, ಅಧರ್ಮಗಳಿಂದ ತುಂಬಿದೆ. ಹಾಗಾಗಿ ಆ ಪ್ರಪಂಚವನ್ನು ಕೂಡ ಧರ್ಮಮಯ ಮಾಡಬೇಕು. ಹಾಗೆ ಅಂತಂದರೆ ರಾಮ ಬರಬೇಕು. ಹಾಗಾಗಿ ಆವಾಹನೆಯೇ ಪ್ರಧಾನವಾಗಿರ್ತಕ್ಕಂಥ ಭಾವಪೂಜೆ ಇಂದು ಈಗ ಎಲ್ಲಿ ಚೆನ್ನಾಗಿ ಕೂತ್ಕೊಳ್ಳಿ ಎಲ್ಲರೂ ಕೂಡ. ಮೊದಲೇ ಚೆನ್ನಾಗಿ ಕೂತ್ಕೊಂಡಿದ್ದೀರಿ, ಇನ್ನೂ ಚೆನ್ನಾಗಿ ಕೂತ್ಕೊಳ್ಳಿ ಅಂತ. ಈಗ ನೇರವಾಗಿ ಕೂತ್ಕೊಳ್ಳಿ. ಹೀಗೆ ಎಡಗೈ ಎಡಹಸ್ತದ ಮೇಲೆ ಬಲಹಸ್ತ, ಎಡಹಸ್ತದ ಮೇಲೆ ಬಲಹಸ್ತ, ಅದು ನಿಮ್ಮ ಮಡಲಲ್ಲಿ ಶರೀರಕ್ಕೆ ಹತ್ತಿರ ಆಗುವ ಹಾಗೆ ಹಾಗಿಟ್ಕೊಂಡು ಕೂತ್ಕೊಳ್ಳಿ ಎಲ್ಲರೂ ಕೂಡ. ಬೆನ್ನು ನೇರ ಇರಲಿ, ಕೊರಳು ನೇರ ಇರಲಿ, ಮುಖ ನೇರ ಇರಲಿ. ಹಿಂದಿನ ಬಾರಿ ಹೇಳಿದ ಹಾಗೆ, ಯಾಕೆಂದರೆ ಜೀವನ ನೇರ ಆಗಬೇಕು ನಮ್ಮದು. ಜೀವನ ನೇರ ಆಗಬೇಕು ಅಂದರೆ ನಮ್ಮ ಭಾವ ನೇರ ಆಗಬೇಕು ಮತ್ತು ನಮ್ಮ ದೇಹ ನೇರ ಆಗಬೇಕು. ನೇರವಾಗಿ ಕೂತ್ಕೊಳ್ಳಿ, ಸಮಾಧಾನವಾಗಿ ಕೂತ್ಕೊಳ್ಳಿ, ಕಣ್ಮುಚ್ಚಿ.
ರಾಮನ ಪೂರ್ವಜ ಅನರಣ್ಯನ ಸ್ಮರಣೆ ಮಾಡಿಕೊಳ್ಳಿ. ಸೂರ್ಯವಂಶದ ಶುದ್ಧ ಕ್ಷತ್ರಿಯ, ವೀರ ಕ್ಷತ್ರಿಯ, ಧರ್ಮಕ್ಕಾಗಿ ಬದುಕಿದವನು ಮತ್ತು ಧರ್ಮಕ್ಕಾಗಿ ಅಸುನೀಗಿದವನು. ಅವನ ಬದುಕು ಧರ್ಮಕ್ಕಾಗಿ, ಸಾವು ಧರ್ಮಕ್ಕಾಗಿ. ಅಂತಹ ಧರ್ಮಪುರುಷ ಅನರಣ್ಯ. ರಾಮದ್ವಾರ ಅವನು, ಅವನ ಮೂಲಕವಾಗಿ ರಾಮ ಭೂಮಿಗೆ ಬಂದಿದ್ದು. ಅಂಥ ಮಹಾಪುರುಷ ಧರ್ಮಮೂರ್ತಿ ಅನರಣ್ಯ. ಯಾರು ರಾಜ್ಯವಾಳುವಾಗ ಈ ಪ್ರಪಂಚದಲ್ಲಿ ದುರ್ಭಿಕ್ಷೆ ಇರಲಿಲ್ವೋ, ಅನಾವೃಷ್ಟಿ ಅತಿವೃಷ್ಟಿಗಳಿರಲಿಲ್ವೋ, ಪ್ರಕೃತಿ ಪ್ರಸನ್ನವಾಗಿತ್ತೋ, ಯಾರು ರಾಜ್ಯವಾಳುವಾಗ ಜಗತ್ತಿನಲ್ಲಿ ಕಳ್ಳಕಾಕರಿರಲಿಲ್ವೋ, ಅಂದರೆ ಎಲ್ಲರ ಮನಸ್ಸು ಕೂಡ ಧರ್ಮಮಯವಾಗಿತ್ತೋ, ಅಂತಹ ಧರ್ಮಪುರುಷ ಭಕ್ತಶ್ರೇಷ್ಠ ಅನರಣ್ಯ. ಆತನ ಒಂದು ವಾಕ್ಯ ಸಂಪೂರ್ಣ ರಾಮಾಯಣಕ್ಕೆ ಕಾರಣ, ರಾಮ ರಾಜ್ಯಕ್ಕೆ ಕಾರಣ. ಆತನ ಒಂದು ವಾಕ್ಯಕ್ಕೆ ಅದೆಷ್ಟು ಶಕ್ತಿ, ವೈಕುಂಠದಿಂದ ಪ್ರಭುವನ್ನು ಧರೆಗಿಳಿಸುವಷ್ಟು, ಅಯೋಧ್ಯೆಗಿಳಿಸುವಷ್ಟು, ಅಯೋಧ್ಯೆಯಿಂದ ಚಿತ್ರಕೂಟಕ್ಕೆ, ಪಂಚವಟಿಗೆ, ಋಷ್ಯಮುಖಕ್ಕೆ, ಅಲಂಕೆಗೆ ಕರ್ಕೊಂಡು ಹೋಗುವಷ್ಟು ಶಕ್ತಿಯುಳ್ಳ ಅವನ ವಾಕ್ಯಗಳು, ಅನರಣ್ಯನ ವಾಕ್ಯಗಳು. ಆ ವಾಕ್ಯದ ಹಿಂದಿರ್ತಕ್ಕಂಥ ಭಕ್ತಿ, ಆ ಭಾವ, ಆ ಭಾವದ ಒಂದು ಕಣ ನಮ್ಮಲ್ಲಿದ್ದರೂ ಕೂಡ ನಾವಿಂದು ಮಾಡುವ ಭಾವಪೂಜೆ ರಾಮನಿಗೆ ನೇರವಾಗಿ ಸಲ್ತದೆ. ಆ ಅನರಣ್ಯನ ಭಾವದಲ್ಲಿದ್ದು ಒಮ್ಮೆ ಪ್ರಪಂಚವನ್ನು ನೋಡೋಣ. ಎಷ್ಟು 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 ಪ್ರಕ್ಷೋಭ ಈ ಪ್ರಪಂಚದಲ್ಲಿ. ಒಂದು ಸರಿ ಇದ್ರೆ ಹನ್ನೊಂದು ಸರಿ ಇಲ್ಲ ಎನ್ನುವ ಈ ಪ್ರಪಂಚ. ಈಗ ಸರಿ ಇದ್ರೆ ಆಗ ಸರಿ ಇಲ್ಲ, ಆಗ ಸರಿ ಇದ್ರೆ ಇನ್ಯಾವಾಗಲೂ ಸರಿ ಇಲ್ಲ ಎನ್ನುವ ಹಾಗೆ ತಪ್ಪೇ ತುಂಬಿದ ಪ್ರಪಂಚ. ನರಕ ಬೇರಿದೆಯಾ ಈ ಪ್ರಪಂಚಕ್ಕಿಂತ? ಎಷ್ಟು ತಳಮಳಗಳು ಈ ಪ್ರಪಂಚದಲ್ಲಿ. ಇದು ಸರಿಯಾಗುವುದೆಂದು, ಇದು ಚೆನ್ನಾಗುವುದೆಂದು ಇಲ್ಲ. ಎಲ್ಲೆಲ್ಲೂ ಸರಿಯೇ ತುಂಬಬೇಕು, ಎಲ್ಲೆಲ್ಲೂ ಧರ್ಮವೇ ನೆಲೆಸಬೇಕು, ಎಲ್ಲೆಲ್ಲೂ ಸತ್ಯವೇ ಸೊಬಗಾಗಿ ಬೆಳಗಬೇಕು. ಈ ಭೂಮಿ ಸ್ವರ್ಗ ಆಗಬೇಕು, ಅಲ್ಲ ಈ ಭೂಮಿ ವೈಕುಂಠ ಆಗಬೇಕು. ರಾಮ ಬರಬೇಕು, ನೊಂದವರ ಕಂಬನಿಯ ತೊಡೆಯೇ ರಾಮ ಬರಬೇಕು. ನಮ್ಮ ಬದುಕಿನ ದುಃಖವನ್ನು ನೀಗಲಿಕ್ಕೂ ಬರಬೇಕು ಅವನು, ಹಾಗೆ ಈ ಪ್ರಪಂಚದ ದುಃಖವನ್ನು ನೀಗಲಿಕ್ಕೂ ಬರಬೇಕು. ರಾಮ ಬರಬೇಕು. ರಾಮನನ್ನು ಕರೆಯೋಣ.
ಕರೆಯುವ ಮುನ್ನ ಧ್ಯಾನ. ಅಪಾದ ಮಸ್ತಕ ರಾಮಮೂರ್ತಿಯನ್ನು ಭಾವಿಸಿ ಧ್ಯಾನಿಸಿ, ಆ ಚೆಲುವಾದ ಮೂರ್ತಿಯನ್ನು ಭಾವಿಸಿ, ನೀರದ ನೀಲ ನೀಲ ಮೇಘ ಶ್ಯಾಮಲನನ್ನು ಭಾವಿಸಿ, ರಾಮನ ಮಂದಸ್ಮಿತವನ್ನು ಭಾವಿಸಿ, ರಾಮನ ಕರುಣಾಪೂರ್ಣ ನೇತ್ರಗಳನ್ನು ಭಾವಿಸಿ, ಕರುಣೆಯ ಕಡಲು ರಾಮನ ಕಂಗಳು, ಆ ಕಂಗಳನ್ನು ಭಾವಿಸಿ, ಚೊಕ್ಕ ಚಿನ್ನದ ಬಣ್ಣದಲ್ಲೆಸವ ಆತನ ಪೀತಾಂಬರವನ್ನು ಭಾವಿಸಿ, ಆ ಧೀರ ಗಂಭೀರ ನಿಲುವು, ಆ ಆಜಾನುಬಾಹು ಸ್ವರೂಪ, ಅದ್ಭುತವಾಗಿರ್ತಕ್ಕಂಥ ಆ ದೇಹ ಸೌಷ್ಠವ, ಕೋಟಿ ಸೂರ್ಯರ ಕಾಂತಿ, ಕೋಟಿ ಚಂದ್ರರ ತಂಪು, ರಾಮನನ್ನು ಧ್ಯಾನಿಸಿ ಧ್ಯಾನಂ ಸಮರ್ಪಯಾಮಿ. ಆವಾಹಿಸಿಕೊಳ್ಳಿ. ಅಬ್ಬಾ, ಎಷ್ಟು ಸುಂದರವಾದ ಪ್ರಕ್ರಿಯೆ ಇದು. ನಮ್ಮೊಳಗೆ ರಾಮ ಬರಬೇಕು. ಆವಾಹನೆ ಅಂದ್ರೆ ಅದು ನಮ್ಮೊಳಗೆ ರಾಮ ಬರಬೇಕು. ಒಳಗಿನ ಕೊಳಕೆಲ್ಲ ಹೊರಹೋಗಿ ಆ ಹೊರಗಿನ ಬೆಳಕು ಒಳಗೆ ಬರಬೇಕು. ಒಳ ಹೊರಗಿನ ಬೆಳಕು ರಾಮನೆಂಬ ಬೆಳಕು ನಮ್ಮೊಳಗೆ ಬಂದು ತುಂಬಬೇಕು. ಆವಾಹನಂ ಸಮರ್ಪಯಾಮಿ. ಅನರಣ್ಯ ಭಾವ, ಬಾ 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 ರಾಮ, ನೀರದ ನೀಲ ಬಾ ರಾಮ, ನಾರದ ಲೋಲ ಬಾ ರಾಮ, ದಶರಥ ಬಾಲ ಬಾ ರಾಮ, ಅಪಾರ ಲೀಲಾ ಬಾ ರಾಮ, ಅನರ್ಘ್ಯಶೀಲ ಬಾ ರಾಮ, ಆಶ್ರಿತ ಪಾಲ ಹೇ ರಾಮ ಬಾ ರಾಮ, ಬಾ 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 ರಾಮ ಎನ್ನುವ ಬಾಬಾ ಭಾವ ಆವಾಹನೆ ಕರೆ. ಇನ್ನು ಮೇಲೆ ನೀ ದೂರ ಅಲ್ಲ, ನಮಗೆ ಹತ್ತಿರ ನೀನು. ಎಷ್ಟು ಹತ್ತಿರ ಅಂದರೆ ನಾನು ನೀನು ಬೇರಲ್ಲ ಎನ್ನುವಷ್ಟು ಹತ್ತಿರ, ನಾನು ನೀನು ಎಂದು ಗಂಗಾಸಾಗರಗಳು ಎನ್ನುವಷ್ಟು ಹತ್ತಿರ, ನನ್ನೊಳಗೆ ನೀ ತುಂಬಿ ನಿನ್ನೊಳಗೆ ನಾ ತುಂಬಿ ಎನ್ನುವಷ್ಟು ಹತ್ತಿರ.